Hey everyone, welcome back to my channel Vidya Patil and Vlogs. So ಇವತ್ತು ಇದು ಮಂಗಳವಾರದ vlog. ಮಂಗಳವಾರ ಮತ್ತು ಇವತ್ತು ಅಂದರೆ ಬುಧವಾರ. ನಾನು ಇವತ್ತು ಈ ವಿಡಿಯೋನ ಎಡಿಟ್ ಮಾಡತ್ತೀನಿ. ಎರಡು ದಿನದ ಸೇರಿ ಒಂದೇ ವಿಡಿಯೋ ಒಳಗೆ ಹಾಕಾಕತ್ತೀನಿ. ಸ್ವಲ್ಪ ಸ್ವಲ್ಪ shorts ನ್ನು ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಎರಡು ಸೇರಿ ಒಂದೇ ವಿಡಿಯೋ ಒಳಗೆ ಪೋಸ್ಟ್ ಮಾಡತ್ತೀನಿ. ಸೊ ಎಡಿಟ್ ಇವತ್ತು ಮಾಡತ್ತೀನಿ, ಹಾಗಾಗಿ ನಾನು ಇವತ್ತಿನ ಬಗ್ಗೆನ ಮಾತಾಡ್ತೀನಿ. ಸೊ ಇದು ನಿನ್ನೆ ಬೆಳಗ್ಗೆ ಎದ್ದ ತಕ್ಷಣ ನಾನು ನಂದು ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡು ಕುಡಿದು, ಆ ನಂತರ ಒಂದಷ್ಟು ನಂದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮಗನಿಗೆಲ್ಲ ಸ್ಕೂಲಿಗೆ ಕಳಿಸಿ, ಸೊ ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಬೆಳಗ್ಗೆ ಏನು ಮಾಡಿದೆ, ಮುಖ ಅದು ತೊಳ್ಕೊಂಡು ಡಿಟಾಕ್ಸ್ ಡ್ರಿಂಕ್ ಕುಡಿಬೇಕಾದ್ರೆ ರತ್ನ ಪಕ್ಷಿನ ನೋಡಿದೆ ನಾನು. ನೋಡಿದ ತಕ್ಷಣ ನಂಗೆ ಫುಲ್ ಖುಷಿ ಆಯ್ತು. ಇನ್ನು ನಾನು ಆಗ ಜಸ್ಟ್ ಒಂದು ಕಿಟಕಿ ಹತ್ರ ನಿಂತ ಅವಾಗ ಅದು ಬಂದು ಕಾಣಿಸ್ಬಿಡ್ತು ನನಗೆ, ಭಾಳ ಖುಷಿ ಆಯ್ತು. ಸೊ ಇದೇ ರತ್ನ ಪಕ್ಷಿ. ಇದನ್ನು ನಮ್ಮಲ್ಲಿ ಯುಗಾದಿ ದಿನ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ರತ್ನ ಪಕ್ಷಿನ ನೋಡಬೇಕು ಅಂತ ಹೇಳಿ ನೋಡೋಕೆ ಪಾರ್ಕಿಗೆಲ್ಲ ಹೋಗ್ತಾರೆ ನಮ್ಮಲ್ಲಿ ಜನ ಎಲ್ಲರೂ. ಸೊ ನೀವು ಹೆಂಗೆ ಮಾಡಿ, ನೀವೇನು ಇದೇ ಥರ ಮಾಡ್ತೀರೇನ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವತ್ತು ವೆದರ್ ಮಸ್ತಾಗಿತ್ತು. ನಿನ್ನೆ ಫುಲ್ ಜೋರು ಮಳೆ, ಇವತ್ತೂ ಫುಲ್ ಕ್ಲೈಮೇಟ್ ಮೂಡಿನ ಐತಿ. ಇನ್ನು ನಂದು ನೆಕ್ಸ್ಟ್ ವಿಡಿಯೋ ಒಳಗೆ ಅಂದ್ರೆ ನಾಳೆ ಅಥವಾ ನಾಡಿದ್ದು ಒಂದು ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಸೊ ಆ ವಿಡಿಯೋ ಒಳಗೆ ನಿಮಗೆ ವೆಯ್ಟ್ ಲಾಸ್ ಟಿಪ್ಸನ್ನು ಹೇಳ್ತೀನಿ. ಸೊ ನೀವು ಯಾರೆಲ್ಲ ನನಗೆ ನಂಬ್ತೀರಿ, ಆ ವೆಯ್ಟ್ ಲಾಸ್ ಟಿಪ್ ವಿಡಿಯೋನ ನೀವು 100% ನಂಬೋದು. ಈಗಲೇ ನನಗೆ ಕೇಳಾಕತ್ತಾರ, ನಾನು 1 ಮಂತ್ ಆಯಿತು ಸ್ಟಾರ್ಟ್ ಮಾಡಿ ನಾನು ಮೈ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿ 1 ಮಂತ್ ಆಯಿತು. ಸೊ ಈಗ ನಂಗೆ ಕೇಳಾಕತ್ತಾರ, ಹೆಂಗೆ ಹೆಂಗೆ ಅಂತೇಳಿ, ಹೆಂಗೆ ಲಾಸ್ ಮಾಡ್ಕೊಂಡು, ಸಣ್ಣಾಗಿ ನೋಡು, ಹಂಗೆ ಕಾಣಕತ್ತಿ ನೋಡು ಅಂತೇಳಿ ಅನ್ನಕತ್ತಾರ. ಸೊ ಅವ್ರು ಹಂಗೆ ಅದನ್ನು ನನಗೆ ಕೇಳಬೇಕಾದ್ರೆ ನನಗೆ ಫುಲ್ ಖುಷಿ ಆಗುತ್ತೆ. ಸೊ ಮಾಡಿದ್ದಕ್ಕೂ ಸಾರ್ಥಕತೆ ಸಿಕ್ತಲ್ಲಪ್ಪ ಅಂಥೇಳಿ ಅನ್ಸುತ್ತೆ. ಸೊ ಅದನ್ನು ನಾನು ಯಾವ ಥರ ಮಾಡಿದೆ ಡೈಲಿ ಅಂತ ಹೇಳಿ ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ.
ನೋಡ್ರಿ ಫ್ರೆಂಡ್ಸ್, ನನ್ನ ಸಂಬಂಧ ನಮ್ಮ ಮಮ್ಮಿ ಮೋಮೋಸ್ ಮಾಡತ್ತಾರ. ನಾ ಕೇಳಿದ್ದೆ.
ತೋರ್ಸೋದನ್ನು.
ನೋಡ್ರಿ.
ಸೊ ಇವತ್ತು ರಾತ್ರಿ ನಾನು ಎಲ್ಲ ಅಡುಗೆ ಅದೆಲ್ಲ ಮಾಡಿ ಕುಂತಿದ್ದೆ. ಆಮೇಲೆ ಇವನು ಹಠ ಮಾಡ್ದೆ ದೊಡ್ಡ ಅದ್ವಿತ್, ಇಲ್ಲ ಮಮ್ಮಿ ನಂಗೆ ಮೋಮೋಸ್ ಬೇಕೇ ಬೇಕು ಅಂತೇಳಿ ಹಠ ಮಾಡಿ ತಾನೇ ವ್ಲಾಗನ್ನು ಶೂಟ್ ಮಾಡತ್ತಾನ. ಮಾಡಿಸ್ಕೊಂಡು ವ್ಲಾಗನ್ನು ತಾನೇ ಶೂಟ್ ಮಾಡತ್ತಾನ ನೋಡಿರಿ. ನೀವು ಮೋಮೋಸ್ ಎಲ್ಲ ಮಾಡೋ ತನಕ 10:30 ಆತು ರಾತ್ರಿ. ಅದನ್ನು ತಿಂದಾದಮೇಲೆ ಮಲ್ಕೊಂಡ್ವಿ.
ತಡಿ.
ಈಗ ಫುಲ್ ಖುಷಿಯಾಗಿ ನೆಕ್ಸ್ಟು ಬೇಕು ಅಂತಂದು ಹೇಳ್ದ.
ಆಮೇಲೆ ಇವತ್ತೊಂದು ಇನ್ಫಾರ್ಮೇಷನ್ ಹೇಳಬೇಕು ನಾನು. ಇದು ಈಗೇನು ನೋಡಕತ್ತೀರಲ್ಲ ನೀವು, ಇದು pearl purse ಅಂತ ಹೇಳಿ ನಾನೇ ರೆಡಿ ಮಾಡೀನಿ. ಸೊ ಸೈಜ್ ವೈಸ್ ಮಾಡೀನಿ, ಸ್ಮಾಲ್ ಬಿಗ್ ಮೀಡಿಯಮ್ ಅಂತ ಹೇಳಿ ಮಾಡೀನಿ. ಸೊ ನೀವು ನೋಡ್ಬೋದು ಈಗ ಹೆಂಗಾಗೈತಿ ಪರ್ಸ್ ಅಂತ ಹೇಳಿ. ನಿಮಗೆ ಯಾರಿಗಾರ ಇನ್ ಕೇಸ್ ಬೇಕು ಅಂದ್ರೆ ನೀವು ನನ್ನ ವಾಟ್ಸಪ್ ನಂಬರ್ನ ಶೇರ್ ಮಾಡ್ತೀನಿ, ನಿಮ್ದು ಅಡ್ರೆಸ್ ಕಳಿಸ್ರಿ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಡೆಲಿವರಿ ಮಾಡ್ತೀನಿ. ಚಾರ್ಜಸ್ ಎಲ್ಲ ನಾನು ಮೆಸೇಜ್ ಮಾಡಿರಿ, ನಾನು ಹೇಳ್ತೀನಿ. ಆಮೇಲೆ ಆ್ಯಸ್ I told, ನಾ ಹೇಳ್ದಲ್ಲ ಆಗಲೇ, ನನಗೆ ವೆಯ್ಟ್ ಲಾಸಿಂದ ಫೇಸ್ ಫ್ಯಾಟ್ ಕಡಿಮೆ ಆಗೈತಿ ಅಂತ ಹೇಳಿ ಫೀಲ್ ಅನ್ನಿಸಿ ಇದೊಂದು ರೀಲ್ ಮಾಡಿದೆ. ಇದು ನನ್ನ ಇನ್ಸ್ಟಾಗ್ರಾಮ್ ಒಳಗೆ ಹಾಕಿನಿ, ನೀವು ಬೇಕಂದ್ರೆ ಹೋಗಿ ಚೆಕ್ ಮಾಡ್ಕೊರಿ. ನನ್ನ ಇನ್ಸ್ಟಾಗ್ರಾಮ್ದ ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ಇದು ನಂದು ರಿಯಲ್ ಆಗಿ ಫೇಸ್ ಸ್ವೆಲ್ಲಿಂಗ್ ರೆಡ್ಯೂಸ್ ಆಗಿರೋದು, ಅದು ಹಾಗಾಗಿ ಖುಷಿಯಾಗಿ ಈ ವಿಡಿಯೋನ ನಾನು ಮಾಡಿದೆ. ಫುಲ್ ವಿಡಿಯೋ ನನ್ನ ಇನ್ಸ್ಟಾಗ್ರಾಮಲ್ಲಿ ಒಳಗೈತಿ, ಬೇಕಂದ್ರೆ ನೀವು ಹೋಗಿ ಚೆಕ್ ಮಾಡಿರಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಫಾಲೋ ಮಾಡಿರುವಂಥ ವೆಯ್ಟ್ ಲಾಸ್ ಟಿಪ್ಸನ್ನು ನಾನು ನಿಮ್ಗೆ ಜೆನ್ಯೂನ್ ಆಗಿ ಶೇರ್ ಮಾಡ್ತೀನಿ. ನನಗೆಲ್ಲ ವರ್ಕ್ ಆಗೈತಿ, ಮೇ ಬಿ ನಿಮಗೂ ವರ್ಕ್ ಆಗ್ಬೋದು ಅಂತ ಹೇಳಿ ಅಂದ್ಕೊಂಡು ನಾನು ಅದನ್ನು ವಿಡಿಯೋನ ಮಾಡೀನಿ. ಇನ್ನೊಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಉಳ್ದೈತಿ, ಹಾಗಾಗಿ ಅದನ್ನು ನಾಳೆ ಅಥವಾ ನಾಡಿದ್ದು ಪೋಸ್ಟ್ ಮಾಡ್ತೀನಿ. ನೀವು ನಾ ಹೇಳಿದ ಪ್ರಕಾರನ ಮಾಡಿದ್ರೆ 100% 1 ಮಂತ್ ಒಳಗೆ ಬೇಕಾದಂಗೆ 2 kg ಕಡಿಮೆ ಮಾಡ್ಕೋಬೋದು. ಇವತ್ತು ಬುಧವಾರ, ಇವತ್ತನ ನಾನೇ ಈ ವಿಡಿಯೋನ ಎಡಿಟ್ ಮಾಡತ್ತಿದ್ದೆ. ಇವತ್ತು ಬೆಳಗ್ಗೆ ನಂದು ಡಿಟಾಕ್ಸ್ ಡ್ರಿಂಕ್ ಇದಾಗಿತ್ತು. ಸೊ ಈ ನನ್ನ ಡಿಟಾಕ್ಸ್ ಡ್ರಿಂಕ್ಸ್ ಬಗ್ಗೆ ನಾನು ಡೀಟೇಲ್ಡಾಗಿ ವಿಡಿಯೋ ಮಾಡೀನಿ, ನಾಳೆ ಅಥವಾ ನಾಡಿದ್ದು ಅದನ್ನು ಶೇರ್ ಮಾಡ್ತೀನಿ. ಸೊ ಒನ್ಸ್ ನೀವು ಅದನ್ನು ಫಾಲೋ ಮಾಡಿರಿ, ನಾ ಹೇಳ್ದಂಗೆ ಫಾಲೋ ಮಾಡಿರಿ, 100% ರಿಸಲ್ಟ್ ಸಿಕ್ಕ ಸಿಗುತ್ತೆ. ಏನು ಎತ್ತ ಅಂತ ಹೇಳಿ ನನ್ನ ನೆಕ್ಸ್ಟ್ ವಿಡಿಯೋ ಒಳಗೆ ನೋಡೋಣ. ಈಗ ಟೈಮು 6:15 ಆಗೈತಿ. ಇವತ್ತು ಅಮಾವಾಸ್ಯೆ, ಹಾಗಾಗಿ ಎಷ್ಟು ಜಲ್ದಿ ಎದ್ದು ಕೆಲಸ ಮಾಡಿದ್ರೂ ಟೈಮ್ ಆಗೇ ಬಿಡ್ತೈತಿ. ಈಗ ಆಲ್ರೆಡಿ ನಾನು ನಿನ್ನೆ ರಾತ್ರಿಯೇ ಪಾತ್ರೆ ತೊಳೆದಿಟ್ಟಿರಲಿಲ್ಲ. ಸೊ ಈಗ ಎದ್ದ ತಕ್ಷಣ ಮೊದಲು ಪಾತ್ರೆ ತೊಳೆದೆ, ತೊಳೆದಾದಮೇಲೆ ಫ್ರೆಶ್ ಆಗಿ ನನ್ನ ಡಿಟಾಕ್ಸ್ ಡ್ರಿಂಕ್ ತೊಗೊಂಡೆ.
ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ, ಹಾಗಾಗಿ ಕುಚ್ಗಡುಬು ಮಾಡಿದ್ದೆ. ಸೊ ಕುಚ್ಗಡುಬು ಜೊತೆಗೇ ಇವನಿಗೆ ಮೋಮೋಸ್ ಮಾಡೀನಿ. ಆಮೇಲೆ ಅನ್ನ ಆಗೈತಿ, ಸಾಂಬಾರು ರೆಡಿ ಆಗೈತಿ, ಚಪಾತಿ ಎಲ್ಲ ರೆಡಿ ಆಗೈತಿ. ಇದು ಕುಚ್ಗಡುಬು ನಾವು ಒಂದು ಸತಿ ಎಣ್ಣೆನ ನಾವು ಯಾವ ಥರ ಉಳಿಸ್ಬೋದು ಅನ್ನೋದು ಒಂದು ಟಿಪ್ಪದ ವ್ಲಾಗ್ ವಿಡಿಯೋನ ಹಾಕಿದ್ನಲ್ಲ. ಸೊ ಅದ್ರೊಳಗೆ ಹೇಳಿದ್ದೆ, ವೀಕ್ಲಿ ಒನ್ಸ್ ಅಥವಾ 15 ದಿನಕ್ಕೆ ಒಂದು ಸತಿ ಈ ಥರ ಸ್ಟೀಮ್ ಮಾಡಿಕೊಂಡು ನಾವು ಫುಡ್ ತಿನ್ನೋದ್ರಿಂದ ಆವಾಗೂ ನಾವು ಎಣ್ಣೆನ ಸೇವ್ ಮಾಡ್ಬೋದು. ಸೊ ಇವತ್ತು ನಾನು ಇದನ್ನು ಸ್ಟೀಮ್ಡ್, ನೀವೇನಂತ ಕರಿತೀರಿ, ನಾವು ಇದಕ್ಕೆ ಕುಚ್ಗಡುಬು ಅಂತ ಹೇಳಿ ಕರಿತೀವಿ, ಇಲ್ಲ ಕುದಿಸಿದ ಕಡುಬು ಅಂತ ಹೇಳಿ ಕರಿತೀವಿ. ಈ ಥರ ಕುದಿ ಕುದಿ ನೀರೊಳಗೆ ಇವನ್ನ ಹಾಕಿ ಒಂದು 10 ನಿಮಿಷ ಕುದಿಸಿ ಆಮೇಲೆ ಈ ಥರ ತಣ್ಣ ನೀರೊಳಗೆ ಹಾಕ್ಕೊಂಡು ಹಾಕಬೇಕು. ಹಾಕಿದ ನಂತರ ತಣ್ಣ ನೀರಾಗಿಂದ ತೆಗೆದು ಈ ಥರ ಇಡಬೇಕು ತಣ್ಣಗಾದ್ಮೇಲೆ. ಸೊ ಅವಾಗ ಏನಾಗುತ್ತೆ, ಇವು ಅಂಟ್ಕೊಳ್ಳೋದಿಲ್ಲ. ಮತ್ತು ನೀರು ಹಾಕಿ ನೀರು ಕುದೀತಿರ್ತಾವಲ್ಲ, ಆವಾಗ ಒಂದಿಷ್ಟೇ ಇಷ್ಟು ಎಣ್ಣೆ ಹಾಕಬೇಕು. ಸೊ that ಇದೇನಾಗ್ತೈತಿ, ನಾನ್ ಸ್ಟಿಕ್ಕಿ ಆಗ್ತಾವೆ, ಹಿಡ್ಕೊಳ್ಳೋಂಗಿಲ್ಲ, ಒಂದಕ್ಕೊಂದು ಅಂಟ್ಕೊಳ್ಳೋಂಗಿಲ್ಲ. ಆಮೇಲೆ ಇವನು ಮೊನ್ನೆ ಮಮ್ಮಿ ನನಗೆ ಮೋಮೋಸ್ ಬೇಕೇ ಬೇಕು ಅಂತೇಳಿ ಹಠ ಮಾಡಿದ್ದ. ಹಠ ಮಾಡಿ ತಾನೇ ಇದನ್ನು ಮಾಡಿದ್ದ, ವೀಡಿಯೋ ಮಾಡಿದ್ದ. ನೋಡಿರಿ ನನ್ನ ಮಮ್ಮಿ ನನ್ನ ಸಂಬಂಧ ಮೋಮೋಸ್ ಮಾಡಾಕತ್ತಾಳ ಅಂತ ಹೇಳಿ ವೀಡಿಯೋ ಮಾಡಿದ್ದ. ಸೊ ಅದನ್ನು ಇವತ್ತಿನ vlog ಒಳಗೆ ಆ್ಯಡ್ ಮಾಡ್ತೀನಿ ನೋಡಿರಿ. ಸೊ ಅವನಿಗೆ ಭಾಳ ಇಷ್ಟ ಆಗೈತಿ. ಒಂದು ಸತಿ ನಾವು ಇಲ್ಲಿ ನಮ್ಮಲ್ಲಿ ಬಿಜಾಪುರ ಒಳಗೆ ಜುಡಿಯೋಗೆ ಹೋಗಿದ್ವಿ. ಅಲ್ಲೇ ಜುಡಿಯೋದ ಹತ್ರನ ಒಂದು ಮೋಮೋಸ್ ಹೋಟೆಲ್ ಐತಿ ಸಣ್ಣದು. ಸೊ ಅಲ್ಲಿ ನಾವು ಮೋಮೋಸ್ ತಿಂದಿದ್ವಿ. ಆವಾಗಿಂದ ಅವನಿಗೆ ಮೋಮೋಸ್ ಹುಚ್ಚು ಹಿಡಿದ್ಬಿಟ್ಟೈತಿ, ಬೇಕು ಬೇಕಂತಾನ. ಸೊ ವೆಜಿಟೇಬಲ್ಸ್ ಎಲ್ಲ ತಿಂತಿರಲಿಲ್ಲ. ಈಗ ಇದ್ರೊಳಗನ ಕ್ಯಾಬೇಜ್ ಎಲ್ಲ ಕಟ್ ಮಾಡಿ ಹಾಕಿ ಮಾಡಿಕೊಡ್ತೀನಿ, ಸುಮ್ಮನೆ ತಿಂತಾನೆ. ಸೊ ಇದು ಒಂದು ದೊಡ್ಡದು ಯಾಕೆ ಮಾಡಿರೇನ ಅಂದ್ರೇನ, ಇದು ಆ್ಯಕ್ಚುಲಿ ಉಳಿತ ಒಂದಿಷ್ಟು, ಮತ್ತೇನು ಮಾಡೋದು ಇನ್ನೊಂದೆರಡು ಲಟ್ಟಿಸ್ಬೇಕಾಗ್ತೈತಲ್ಲ ಅಂತ ಹೇಳಿ ಏನು ಮಾಡಿದೆ, ಒಂದೇ ದೊಡ್ಡದು ಲಟ್ಟಿಸಿ ಅದರೊಳಗೆಲ್ಲ ಫುಲ್ ದೊಡ್ಡದಾಗಿ ಸ್ಟಫಿಂಗ್ ಮಾಡೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಮಣ್ಣೆತ್ತಿನ ಅಮಾವಾಸ್ಯೆಯ vlog. ಇನ್ನು ನಾವು ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಎತ್ತುಗಳನ್ನು ಮಣ್ಣಿನಿಂದ ಮಾಡಿರೋ ಎತ್ತುಗಳನ್ನು ತಂದು ನಾವು ಪೂಜೆ ಮಾಡ್ತೀವಿ. ತೋರಿಸ್ತೀನಿ ನೋಡ್ರಿ ಇಲ್ಲಿ. ಈ ಥರ ಮಣ್ಣೆತ್ತನ ಮಣ್ಣಿಲ್ಲೇ ಮಾಡಿರುವಂಥ ಎತ್ತುಗಳನ್ನು ತಂದು ನಾವು ಪೂಜೆ ಮಾಡ್ತೀವಿ. ಸೊ ಈಗ ಇನ್ನೂ ನೈವೇದ್ಯ ಮಾಡ್ಬೇಕು, ನಾನು ನೈವೇದ್ಯ ಮಾಡಬೇಕು, ಕಾಯಿ ಬಡಿಬೇಕು, ಪೂಜೆ ಮಾಡಬೇಕು. ಈಗ ಟೈಮು 11:30 ಆಗೈತಿ. ಸೊ ಈಗ ನಂದೆಲ್ಲ ಕೆಲಸನೂ ಆಗೈತಿ. ಇನ್ಮೇಲೆ ಪೂಜೆ ಅದೆಲ್ಲ ಮಾಡಿ ಆನಂತರ ಊಟ ಮಾಡೋದು. ನಿಮಗೆ ನನ್ನ ಇವತ್ತಿನ ಈ ಮಣ್ಣೆತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ಹೇಳ್ರಿ.
ಇದಾಗಿತ್ತು ನನ್ನ ಮಣ್ಣೆತ್ತಿನ ಅಮಾವಾಸ್ಯೆಯ ದಿನದ vlog. ಸೊ ಈ ಇವತ್ತು ನನಗೆ ಹೂವು ಸಿಗಲಿಲ್ಲ, ಹಾಗಾಗಿ ಪೂಜಾ ಬಣ ಬಣ ಆಗೈತಿ. Vlog ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. Thank you so much friends.